ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನನ್ನು ತಪ್ಪದೆ ಪ್ರೆಸ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ಜಾನಪದ ಕಣಜ 245ಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ರಂಗನ್ನ ನೋಡೋಕೆ ರೊಕ್ಕು ಮಾಣಿಕ್ಯವೇಕೆ, ರಂಗನ್ನ ನೋಡೋಕೆ ರೊಕ್ಕು ಮಾಣಿಕ್ಯವೇಕೆ, ಲಿಂಗಯ್ಯ ಅಂಗಯ್ಯ ತುಂಬ ಹಣವೇಕೆ, ಅಂಗಯ್ಯ ತುಂಬ ಹಣವೇಕೆ ಬೇಟಗಾರ ಸಿಂಗಾರದ ರಂಗಯ್ಯನ ನೋಡೋಕೆ, ಅಂಗಯ್ಯ ತುಂಬ ಹಣವೇಕೆ ಬೇಟಗಾರ ಸಿಂಗಾರದ ರಂಗಯ್ಯನ ನೋಡೋಕೆ. ಆ ಬಿಳಿಗಿರಿ ರಂಗನನ್ನ ಆರಾಧಿಸ್ತಾಳೆ ಜಾನಪದ ಗರತಿ, ಗೌರವಿಸ್ತಾಳೆ, ಪೂಜಿಸ್ತಾಳೆ. ಆದರೆ ರಂಗಯ್ಯನ ನೋಡ್ಲಿಕ್ಕೆ ಅಷ್ಟೊಂದು ತರಾತುರಿಯಿಂದ ಯಾಕೆ ಹೋಗ್ತಾ ಇದೀಯಾ ಆ ಬೇಟೆಗಾರನ್ನ ಕೇಳ್ತಾ ಇದ್ದಾಳೆ. ಆ ಬೆಟ್ಟದಲ್ಲಿರ್ತಕ್ಕಂತಹ ಬೇಟೆಗಾರನ ಅಷ್ಟೊಂದು ತರಾತುರಿಯಿಂದ ಯಾಕೆ ಹೋಗ್ತಾ ಇದೀಯಾ? ಆ ರಂಗಯ್ಯ ಎಲ್ಲೂ ಇಲ್ಲ, ರಂಗಯ್ಯ ನಮ್ಮೊಳಗಿದ್ದಾನೆ, ನಮ್ಮ ಕಾಯಕದಲ್ಲಿದ್ದಾನೆ, ನಮ್ಮ ನಡೆಯಲ್ಲಿದ್ದಾನೆ, ನಮ್ಮ ನುಡಿಯಲ್ಲಿದ್ದಾನೆ, ನಮ್ಮ ಆಚಾರಗಳಲ್ಲಿದ್ದಾನೆ, ನಮ್ಮ ವಿಚಾರಗಳಲ್ಲಿದ್ದಾನೆ, ನಮ್ಮ ಕಾಯಕ ತತ್ವದಲ್ಲಿ ಇದ್ದಾನೆ. ಆ ದೈವವನ್ನು ಹುಡುಕ್ತಾ ಹೋಗ್ತಕ್ಕಂಥವಳು ಜಾನಪದ ಗರತಿ ಅಲ್ವೇ ಅಲ್ಲ. ಆಕೆಗೆ ಪೂಜೆಗಳು, ಆರಾಧನೆಗಳು, ಯಜ್ಞ ಸಂಸ್ಕೃತಿಯ ಒಂದು ಸ್ಪರ್ಶನೆ ಆಕೆಗೆ ಇಲ್ಲ ಅಂತೇಳಿ ಹೇಳಬೇಕಾಗ್ತದೆ. ಆಕೆಗೆ ಆತ್ಮಸ್ಥೈರ್ಯ ಕೊಡ್ತಕ್ಕಂತಹ ಆಕೆಯ ದೈವಗಳೆಲ್ಲವೂ ಸಹ ತನ್ನ ಕಾರ್ಯಚಟುವಟಿಕೆ ಒಳಗೇನೆ ಆಕೆ ಅಳವಡಿಸ್ಕೊಂಡಂಥವಳು. ಆ 12ನೇ ಶತಮಾನದ ಶರಣರ ಒಂದು ಕಾಯಕ ತತ್ವವನ್ನು ಸಂಪೂರ್ಣವಾಗಿ ನಮ್ಮ ಜಾನಪದ ಗರತಿಯರ ಒಂದು ಬದುಕಲ್ಲಿ ನಾವು ಕಾಣ್ತೇವೆ ಕೂಡ. ಹಾಗಾಗಿ ಆ ರಂಗಯ್ಯನ ನೋಡಲಿಕ್ಕೆ ಯಾಕೆ ಹಣ ಯಾಕೆ ಬೇಕು, ನಮಗೆ ಸಮಯ ಯಾಕೆ ಬೇಕು? ನನ್ನೊಳಗೆ ರಂಗಯ್ಯ ಇದ್ದಾನೆ, ನಾನೇ ಅವನನ್ನು ಆರಾಧಿಸ್ತಾ ಇದ್ದೇನೆ, ಅವನನ್ನು ಪ್ರತಿ ಕ್ಷಣದಲ್ಲೂ ನಾನು ಪೂಜಿಸ್ತಾ ಇದ್ದೇನೆ, ಅದು ನನ್ನ ಕಾಯಕದೊಳಗೆ ಪೂಜಿಸ್ತಾ ಇದ್ದೇನೆ, ನನ್ನ ಕೆಲಸದ ಮೂಲಕ ನಾನು ಆ ದೈವವನ್ನು ಗುರುತಿಸ್ಕೊಂಡಿದ್ದೇನೆ. ಆ ಜಾನಪದ ಗರತಿಯ ಒಂದು ದಿಟ್ಟ ಧೋರಣೆ, ದೈವಕ್ಕೂ ತನಗೂ ಇರ್ತಕ್ಕಂತಹ ಆ ಒಂದು ಅಂತರವನ್ನು ಕಡಿಮೆ ಮಾಡಿಕೊಂಡು ತನ್ನೊಳಗೆ ದೈವ ಇದೆ ಅಂತಕ್ಕಂತಹ ಒಂದು ಆತ್ಮಸ್ಥೈರ್ಯದ ಮಾತೇನಿದೆಯಲ್ಲ, ಅದನ್ನೆಲ್ಲರೂ ಮೆಚ್ಚತಕ್ಕಂಥದ್ದು. ಹಾಗೆಯೇ ಇವತ್ತಿಗೂ ನಮಗೆ ಕಾಶಿಗೆ ಹೋಗ್ತಕ್ಕಂಥದ್ದು ಒಂದು ಶ್ರೇಷ್ಠ ಪವಿತ್ರ ಸ್ಥಳ ಅಂತೇಳಿ ತುಂಬ ಜನಗಳ ಅಭಿಪ್ರಾಯ. ಜೀವನದಲ್ಲಿ ಒಂದ್ಸರಿ ಕಾಶಿಗೆ ಹೋಗಿ ಬರಲೇಬೇಕು ಅಂತಕ್ಕಂತಹ ವಿಚಾರಗಳು ಸಹ ಕೆಲವರಲ್ಲಿ ಇರ್ತಕ್ಕಂಥದ್ದು. ಆದ್ದರಿಂದ ಇಲ್ಲಿ ನಮ್ಮ ಜಾನಪದ ಗರತಿ ಹೇಳ್ತಾಳೆ, ಕಾಶಿಗೆ ಹೋಗೋಕ ಎಸೊಂದು ದಿನ ಬೇಕು, ಕಾಶಿಗೆ ಹೋಗಾಕ ಎಸೊಂದು ದಿನ ಬೇಕು, ತಾಸೊತ್ತಿನ ಹಾದಿ ತವರೂರ, ತಾಸೊತ್ತಿನ ಹಾದಿ ತವರೂರ ಮನೆಯಾಗ ಕಾಶಿ ಕುಂತವಳೆ ಹಡದವ್ವ, ತಾಸೊತ್ತಿನಾದಿ ತವರೂರ ಮನೆಯಾಗ ಕಾಶಿ ಕುಂತವಳೆ ಹಡದವ್ವ. ಹಡದವ್ವ ಆ ತವರಲ್ಲಿ ಇದ್ದಾಳೆ, ನನಗೆ ತವರೇ ಕಾಶಿ ಕೈಲಾಸ ಎಲ್ಲವೂ ನನಗೆ ಅದೇ ಅದೇ ಲಿಂಗ ಸ್ವರೂಪಿ. ಆ ಆ ಒಂದು ಭ್ರೂಣದ ಮುದ್ದೆಯನ್ನು ಆಕಾರವಾಗಿ ಮಾಡಿ ಅದಕ್ಕೆ ಒಂದು ರೂಪವನ್ನು ಕೊಟ್ಟು, ಅದಕ್ಕೆ ಒಂದು ತಾಯ್ತನವನ್ನು ಕೊಟ್ಟು, ಅದನ್ನು ಬೆಳೆಸಿ, ಅದಕ್ಕೆ ಸಂಸ್ಕಾರವನ್ನು ನೀಡಿ, ಸಂಯಮವನ್ನು ತಿಳಿಸಿ, ಬದುಕಿನ ಎಲ್ಲ ಬಹುಮುಖ ಆಯಾಮಗಳನ್ನು ಕಲಿಸಿಕೊಟ್ಟಂತಹ ಆ ಮಾತೃ ಹೃದಯ ಏನಿದೆಯಲ್ಲ, ಅದು ಕಾಶಿಯ ಒಂದು ಸಮ ಇದೆ. ಆಕೆ ನೆಲೆಸ್ತಕ್ಕಂತಹ ಒಂದು ತವರು ಏನಿದೆಯಲ್ಲ ಅದು ಕಾಶಿಗೂ ಮಿಗಿಲಾಗಿರ್ತಕ್ಕಂಥದ್ದು. ನಾನು ಅಲ್ಲಿಗೆ ಹೋಗಿ ಬಂದರೆ ನಾನು ಕಾಶಿಗೆ ಹೋದಷ್ಟೇ ನನಗೆ ಖುಷಿ ಕೊಡ್ತತೆ. ನನಗೆ ಆಧ್ಯಾತ್ಮದ ಒಂದು ದೈವಿ ಜಗತ್ತಿನ ಒಂದು ದರ್ಶನ ನನಗೆ ಆಗ್ತದೆ. ಹಾಗಾಗಿ ಕಾಶಿಗೆ ಹೋಗೋದಕ್ಕಿಂತ ನನ್ನ ತಾಯಿಗೆ ಮನೆಗೆ ಹೋದರೆ ನನಗೆ ಆ ನೆಮ್ಮದಿ ಸಿಗ್ತದೆ ಅಂತಕ್ಕಂತಹ ಆ ಮಾತಲ್ಲಿ ಆ ತಾಯಿ ಅಂದ್ರೇನೆ ಆ ಹೊರ ಜಗತ್ತಿಗೆ ನಮ್ಮನ್ನು ಕೊಟ್ಟಂಥವಳು, ಬೆಳೆಸಿದಂಥವಳು, ಸಾಕಿದಂಥವಳು. ಅವಳ ಒಂದು ಸಾಮೀಪ್ಯತೆ, ಅವಳ ಒಂದು ಪಾದಸ್ಪರ್ಶದಲ್ಲಿ ಇಡೀ ಮನುಕುಲದ ಜಗತ್ತೆಲ್ಲವೂ ಇದೆ. ಇಡೀ ಪ್ರಪಂಚದ ಎಲ್ಲ ದೈವಗಳು ಸಹ ತಾಯಿಯೊಳಗೆ ಇದ್ದಾವೆ. ಆ ತಾಯಿಯನ್ನು ನೋಡಿದರೆ ಸಾಕು, ನನಗೆ ಎಲ್ಲವೂ ಸಿಗ್ತದೆ. ಅಂದರೆ ಜಾನಪದ ಗರ್ತಿಯರ ಆ ಜಾಣ್ಮೆಯ ಮಾತುಗಳು ಏನಿದ್ವಲ್ಲ, ಆಕೆಗೆ ಆಗಿನ ಕಾಲಘಟ್ಟದಲ್ಲಿ ಆ ವಾಹನ ಸೌಕರ್ಯಗಳು ಇರಲಾರ್ದಂತಹ ಸಂದರ್ಭದಲ್ಲಿ ಕಾಶಿಗೆ ಹೋಗ್ತಕ್ಕಂಥದ್ದು ಬಹಳ ಕಷ್ಟದ ಮಾತೆ. ಹಾಗಾಗಿ ಆರ್ಥಿಕ ಸಂಕಷ್ಟದ ಒಳಗೆ ಆ ದೂರದ ಊರಿಗೆ ಹೋಗಿ ಆ ದೈವವನ್ನು ನೋಡ್ಲಿಕ್ಕಂತೂ ನನಗೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ನನ್ನ ತಾಯಿಯನ್ನು ನಾನು ನೋಡಿದರೆ ಆ ದೈವವನ್ನು ನೋಡಿದಷ್ಟೇ ನನಗೆ ಆತ್ಮತೃಪ್ತಿ ಸಿಗ್ತದೆ ಅಂತಕ್ಕಂತಹ ಎಂತಹ ಜಾಣ್ಮೆಯ ಮಾತನ್ನು ನಾವು ಇಂತಹ ತ್ರಿಪದಿಗಳಲ್ಲಿ ನೋಡ್ತೇವೆ. ಜಾನಪದರಿಗೆ ಕಾಯಕ, ಆಮೇಲೆ ದಾಸೋಹ. ಆ ದಾಸೋಹ ಅಂದರೆ ಜಂಗಮತ್ವದ ಒಂದು ದಾಸೋಹವನ್ನು ನಡೆಸ್ತಕ್ಕಂಥದ್ದು, ಅವರಲ್ಲಿ ಒಂದು ಆಧ್ಯಾತ್ಮಿಕ ಸಿಂಚನವನ್ನು ಉಣಬಡಿಸ್ತಾ ಆ ಒಂದು ಆತ್ಮಸ್ಥೈರ್ಯವನ್ನು ತಂದ್ಕೊಳ್ತಾ ದೈವ ನಮ್ಮೊಳಗಿದೆ ಅನ್ನುವ ಆ ವಿಚಾರವನ್ನು ಇಟ್ಕೊಂಡು ಮುನ್ನಡೆದಂತಹ ನಮ್ಮ ಜಾನಪದ ಗರತಿ ಮತ್ತೊಂದು ಬಹಳ ಮೌಲಿಕ ಮಾತನ್ನು ಹೇಳ್ತಾಳೆ. ಹಸಿದವಗೆ ಉಣಬಡಿಸಿ ಶಿಶುವಿಗೆ ಬೆಣ್ಣೆ ಕೊಟ್ಟು, ಹಸಿದವಗೆ ಉಣಬಡಿಸಿ ಶಿಶುವಿಗೆ ಬೆಣ್ಣೆ ಕೊಟ್ಟು, ಬಿಸಿಲಿಗೆ ನಿಂತವರ ನೆರಳಿಗೆ ಕರೆದಾರೆ, ಬಿಸಿಲಿಗೆ ನಿಂತವರ ನೆರಳಿಗೆ ಕರೆದಾರೆ, ಹಸವಲ್ಲದ ಪುಣ್ಯ ಮಗನಿಗೆ, ಹಸವಲ್ಲದ ಪುಣ್ಯ ಮಗನಿಗೆ. ಅಂದರೆ ಇಲ್ಲಿ ಎಂಥ ದಾರ್ಶನಿಕತೆ ಆಕೆಗೆ ಇದೆ. ಹಸಿದವರಿಗೆ ಅನ್ನ ಕೊಡ್ತಕ್ಕಂಥದ್ದು, ಆ ಸಣ್ಣ ಶಿಶುವಿಗೆ ಬೆಣ್ಣೆಯನ್ನು ಕೊಟ್ಟು ಪೌಷ್ಟಿಕ ಆಹಾರವನ್ನು ಕೊಟ್ಟು ಶಕ್ತಿಶಾಲಿಯಾಗಿ ಮಾಡ್ತಕ್ಕಂಥದ್ದು, ಬಿಸಿಲಿನಿಂದ ಬಂದಂಥವರಿಗೆ ನೆರಳಿನ ಆಸರೆಯನ್ನು ಕೊಡ್ತಕ್ಕಂಥದ್ದು, ಇವೆಲ್ಲ ಕೆಲಸಗಳು ಆ ಮುಂದಿನ ವಂಶಾಭಿವೃದ್ಧಿಗೆ ನನ್ನ ಮಗನಿಗೆ ಒಳ್ಳೇದಾಗ್ತದೆ, ನನ್ನ ಕುಟುಂಬಕ್ಕೆ ಒಳ್ಳೇದಾಗ್ತದೆ. ದೇವರಿದ್ದ ಹತ್ರ ಹೋಗಿ ಬೇಡೋದಕ್ಕಿಂತ ಈ ಥರದ ದೈವಿ ಸ್ವರೂಪವಾಗಿರ್ತಕ್ಕಂತಹ ಜನಗಳ ಸೇವೆಯನ್ನು ಮಾಡ್ತಾ ಅಂತಹವರಿಗೆ ನಾವು ಸಹಾಯವನ್ನು ಮಾಡ್ತಾ ಹೋದಾಗ ಆ ಪಾಪ ಪುಣ್ಯ ಪುಣ್ಯಗಳು ಅಲ್ಲಿ ನಮ್ಮ ಕೆಲಸ ಕಾರ್ಯಗಳಲ್ಲಿ, ನಮ್ಮ ಕಾಯಕದಲ್ಲೇ ಇದ್ದಾವೆ. ನಮಗೆ ಆ ಪುಣ್ಯವನ್ನು ಪಡ್ಕೊಳ್ಬೇಕು ಅಂದಾಗ ನಮ್ಮ ನಡೆಯಲ್ಲಿ, ನಮ್ಮ ನುಡಿಯಲ್ಲಿ, ನಮ್ಮ ಒಂದು ವರ್ತನೆಗಳಲ್ಲಿ, ನಮ್ಮ ಒಂದು ವಿಚಾರಧಾರೆಗಳಲ್ಲಿ ದೈವ ಇದೆಯೇ ಹೊರತು ದೈವವನ್ನು ಹುಡುಕಿ ಹೋಗ್ಲಿಕ್ಕೆ ಜಾನಪದಗರ್ತಿ ಯಾವತ್ತಿಗೂ ತಯಾರಿಲ್ಲ. ಆಕೆ ತನ್ನತ್ರಕ್ಕೆ ದೈವವನ್ನು ಕರ್ಕೊಂಡು ತಾನು ಮಾಡುವ ಒಂದು ಶ್ರಮದ ಬದುಕಲ್ಲಿ ದೈವವನ್ನು ನೆನೆಸ್ಕೊಳ್ತಾ ಈ ರೀತಿಯ ತ್ರಿಪದಿಗಳನ್ನು ಕಟ್ಟುತ್ತಾ ಆತ್ಮಸ್ಥೈರ್ಯವನ್ನು ತುಂಬಿಕೊಳ್ತಾ ದೈವದ ಜೊತೆಗೆ ಅನುಸಂಧಾನವನ್ನು ಮಾಡಿಕೊಂಡು ಬದುಕದಂತಹ ನಮ್ಮ ಜಾನಪದ ಗರ್ತಿಯರ ಒಂದು ವಿಚಾರಧಾರೆಗಳು, ಅವರ ಒಂದು ಯೋಚನಾ ಲಹರಿಗಳು, ಅವರ ಒಂದು ಚಿಂತನ ಮಂಥನದ ಆ ಒಂದು ಆ ಶೈಲಿಯನ್ನು ನೋಡಿದಾಗ ನಮಗೆಲ್ಲರಿಗೂ ಸಹ ಇವತ್ತು ದಿಗ್ಭ್ರಮೆ ಅನ್ನಿಸ್ತದೆ. ಇಂತಹ ತ್ರಿಪದಿಗಳು ಕಟ್ಟಬೇಕು ಅಂದರೆ ಅದಕ್ಕೂ ಸಹ ಒಂದು ಎದೆಗಾರಿಕೆ ಬೇಕಾಗ್ತದೆ, ಅದಕ್ಕೂ ಒಂದು ಜೀವನಾನುಭವದ ಪಕ್ವತೆ ಬೇಕಾಗಿರ್ತದೆ. ಆ ಜೀವನಾನುಭವದ ಪಕ್ವ ಆ ಒಂದು ರಸಪಾಕವನ್ನು ಇಂತಹ ತ್ರಿಪದಿಗಳಲ್ಲಿ ನಮ್ಮ ಗರತಿಯರು ಉಣಬಡಿಸಿದರೆ ಅಂದರೆ ಅವರಿಗೆ ನಾವೆಲ್ಲರೂ ಸಹ ಇವತ್ತು ಒಂದು ಶರಣು ಶರಣಾರ್ಥಿಯನ್ನು ಅವರಿಗೆ ಅರ್ಪಿಸಲೇಬೇಕಾಗ್ತದೆ. ಧನ್ಯವಾದಗಳು.